ಇಲ್ಲಿ ಮಕ್ಕಳಿದ್ದಾರೆ, ಆದ್ರೆ ಓದ್ಲಿಕ್ಕೆ ಅಂಗನವಾಡಿ ಇಲ್ಲ. ಮನೆ ಇದೆ, ಆದ್ರೆ ಸರ್ಕಾರದ ಗೃಹ ಜ್ಯೋತಿ ಏನು ಯೋಜನೆ ಕೊಟ್ಟಿರೋ ಆ ಯೋಜನೆ ಇಲ್ಲ. ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಇಂದಿಗೂ ಕೂಡ ಮಕ್ಕಳು ಬೀದಿ ದೀಪದ ಕೆಳಗೆ ಕೂತು ಓದುವಂತ ಪರಿಸ್ಥಿತಿ ಮೈಸೂರಿನಲ್ಲಿ ನಿರ್ಮಾಣ ಆಗಿದೆ.
ನಮ್ಮನ್ನು ಕರ್ಕೊಬಂದು ಕಾಡಲ್ಲಿ ಬಿಟ್ಟು ಒಂದು ಹಾಸ್ಪಿಟ್ಲ್ ಇಲ್ಲ. ರಾತ್ರಿ ಆದ್ರೆ ಹಾವುಗಳು ಬರ್ತವೆ. ಹದಿನೈದು ದಿವಸ ಕರೆಂಟ್ ಇಲ್ಲ, ಒಂದು ವಾರದಿಂದ ನೀರಿಲ್ಲ.
ಮುನ್ನೂರು ನಾನ್ನೂರು ರೂಪಾಯಿ ಕೇಳ್ತಾರೆ ಬಾಡಿಗೆ. ನಾವು ಪೋರ್ ಕಾರ್ಮಿಕರೇ. ನಾವು ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಕಣ್ಣು ಉಜ್ಕೊಂಡು ಹೋಯ್ತೀನಿ, ಬಸ್ ಇಲ್ಲ,
ಬೀದಿ ದೀಪದ ಕೆಳಗೆ ಕೂತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಬರ್ಕೊಡ್ತಾರೆ. ಅದು ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಲುಪಬೇಕು ಅಂತೇಳಿ ಬಹಳಷ್ಟು ಕಷ್ಟಪಟ್ಟು ನನ್ನ ಜನ ಈ ರೀತಿ ಇರಬಾರ್ದು ಅಂತೇಳಿ ಅಂಬೇಡ್ಕರ್ ಅವರು ಸಂವಿಧಾನ ಕೂಡ ಬರ್ಕೊಡ್ತಾರೆ. ಆದ್ರೆ ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಇಂದಿಗೂ ಕೂಡ ಮಕ್ಕಳು ಬೀದಿ ದೀಪದ ಕೆಳಗೆ ಕೂತು ಓದುವಂತ ಪರಿಸ್ಥಿತಿ ಮೈಸೂರಿನಲ್ಲಿ ನಿರ್ಮಾಣ ಆಗಿದೆ. ನಾನಿವತ್ತು ಮೈಸೂರಿನ ಮಂಟಗಳ್ಳಿ ಬಳಿ ಇರುವಂತಹ ಜೈ ಭೀಮ್ ಬಡಾವಣೆಯಲ್ಲಿದ್ದೇನೆ. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು, ಮಕ್ಕಳು ಬೀದಿ ದೀಪದ ಕೆಳಗೆ ಓದುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವಂತಹ ಜೈ ಭೀಮ್ ಬಡಾವಣೆ. ಜೈ ಭೀಮ್ ಬಡಾವಣೆಯ ಮಕ್ಕಳ ಪರಿಸ್ಥಿತಿ ಈ ರೀತಿ ಆದ್ರೆ, ಇನ್ನೊಂದೆಡೆ ಇಲ್ಲಿರುವ ಇಲ್ಲಿ ವಾಸ ಮಾಡ್ತಿರುವಂತಹ ಅಷ್ಟು ಜನ ಏನಿದ್ದಾರೆ, ಅಷ್ಟು ಜನರ ಪರಿಸ್ಥಿತಿ ನಿಜಕ್ಕೂ ಕೂಡ ಒಂದು ರೀತಿಯಾದಂತಹ ಗೋಳಾಟದ ಪರಿಸ್ಥಿತಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಕುಡಿಯೋ ನೀರು ಇಲ್ಲದೆ ಇಲ್ಲಿನ ಜನಗಳು ಸ ಒಂದು ಹದಿನೆಂಟು ವರ್ಷಗಳಿಂದಲೂ ಕೂಡ ಒಂದು ರೀತಿ ವನವಾಸ ಅನುಭವಿಸ್ತಾ ಇದಾರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಇಷ್ಟು ದಿನಗಳ ಕಾಲ ಅಂದ್ರೆ ಸುಮಾರು ಒಂದು ಹದಿನೈದು ದಿನಗಳಿಂದಲೂ ಕೂಡ ಈ ಒಂದು ಬಡಾವಣೆಯಲ್ಲಿ ಯಾವುದೇ ರೀತಿಯಾದಂತಹ ಮೂಲಭೂತ ಅಂದ್ರೆ ಬಂದ ಬಂದಂತ ದಿನಗಳಿಂದಲೂ ಕೂಡ ಯಾವುದೇ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳಿಲ್ಲ ಅಂತೇಳಿ ಜನಗಳು ಎಷ್ಟೇ ಅವರ ಮನವಿಯನ್ನ ಅಧಿಕಾರಿಗಳಿಗೆ ಸಲ್ಲಿಸಿದ್ರು ಕೂಡ ಅಧಿಕಾರಿಗಳು ಕಿಮ್ಮತ್ತು ಕೂಡ ಸಲ್ಲಿಸ್ತಾ ಇಲ್ಲ.
ಬಸ್ ಇಲ್ಲ, ಅಂಗನವಾಡಿ ಇಲ್ಲ, ಏನಿಲ್ಲ. ಸಾವ್ಕಾರಿಗೆ ನಮ್ಗೆ ಏನಿಲ್ಲ. ತಂದು ಇಲ್ಲಿ ಹಾಕ್ಬಿಟ್ಟಾರೆ, ಎಲ್ಲ ಗೂಡಲ್ಲಿ ಹಾಕ್ದಂಗೆ ಜೈಲಲ್ಲಿ ಹಾಕ್ದಂಗೆ ಹಾಕವ್ರೆ. ಈ ಅಕ್ಕಪಕ್ಕದಲ್ಲಿ ಅಂಗಡಿಯಲ್ಲಿ ಹಾಕ್ತಾರಲ್ಲ, ಅದ್ರಲ್ಲಿ ಈಸ್ಕೊಂಡು ಜೀವನ ಮಾಡ್ತಾ ಇದೀವಿ ನಾವು. ಹ್ಞೂ ಇಲ್ಲ, ಅಲ್ಲಿಂದ ತರ್ಬೇಕು ನಾವು.
ಈಗ ರೇಷನ್ ಗೀಷನ್ ಎಲ್ಲ ಎಲ್ ತಗೋ ಎಲ್ ತಗೋತೀರ ಹೋಗ್ಬಿಟ್ಟು?
ಅಲ್ಲಿಂದ ತತ್ತೀವಿ, ಅಲ್ಲಿಂದ ತತ್ತೀವಿ. ಇಲ್ಲ ಅಂದ್ರೆ ಇಲ್ಲೇ ಈಸ್ಕೋತೀವಿ. ದುಡ್ಡಿದ್ರೆ ಅಲ್ಲಿಂದ ತತ್ತೀವಿ, ಇಲ್ಲ ಮನೇಲಿ ದುಡ್ಡಿದ್ರೆ ಇಲ್ಲೇ ಈಸ್ಕೋತೀವಿ. ಇನ್ನೇನು ಮಾಡೋದು ನಾವು? ದುಡ್ಡು ರೇಷನ್ ಬಗ್ಗೆ ಏನು ತೊಂದರೆ ಇಲ್ಲ. ನೀರು ಬೇಕು ನಮಗೆ, ಕರೆಂಟ್ ಬೇಕು, ಮಕ್ಳಿಗೆ ಸ್ಕೂಲ್ ಬೇಕು, ಬಸ್ ಬೇಕು, ಇಷ್ಟೇ ನಾವು ಕೇಳೋದು. ಇನ್ನೇನು ಕೇಳ್ತೀವಿ ಅವ್ರನ್ನ? ಇನ್ನೇನು ಕೇಳೋಕ್ಕಾಗಲ್ಲ ನಾವು.
ಹೇಳಿ ಅಮ್ಮ, ಏನು ಹೇಳ್ತಾರೆ ನೀವು ಆಗ್ಲೇ?
ಹ್ಞೂ ಅದೇ ಸರ್, ಮೀಟ್ರ್ಗಲ್ಲ ಕೊಟ್ಟರೆ ತಾನೆ ನಾವು ಬಿಲ್ ಕಟ್ಟೋಕ್ಕೆ. ಮೀಟ್ರೇ ಇಲ್ಲ, ಯಾವ ಬಿಲ್ ಕಟ್ಟಿ ಕಟ್ಟಿ ಅಂತಾರೆ. ಯಾವ ಬಿಲ್ ಕಟ್ಟೋದು ಸರ್ ನಾವು? ಮೀಟ್ರ್ ಕಿತ್ಕೊಂಡು ಹೊಂಟೋದ್ರು. ಕೇಳಿದ್ದಕ್ಕೆ ಅವ್ರು ಅಂತಾರೆ ಫುಲ್ ಅಮೌಂಟ್ ಕಟ್ಟಿ ನಾವು ಹಾಕ್ತೀವಿ ಮೀಟ್ರ್ ಅಂತಾರೆ. ಫುಲ್ ಅಮೌಂಟ್ ಎಲ್ಲಿಂದ ಕಟ್ಟೋದು ನಾವು? ಕಟ್ಟಿ ಕಟ್ಟಿ ಅಂತಾರಲ್ವ. ಮೀಟ್ರ್ ಹಾಕಿ ಕೊಟ್ಟರೆ ನಾವು ಕಟ್ಕೊಡ್ತೀವಿ ಸ್ವಲ್ಪ ಸ್ವಲ್ಪ. ನಾವು ಕಟ್ಟಲ್ಲ ಅಂತ ಇಲ್ಲ, ಹಾಕ್ಕೊಟ್ರೆ ಸ್ವಲ್ಪ ಸ್ವಲ್ಪ ಕಟ್ಕೊಡ್ತೀವಿ ನಾವು. ಈ ಥರ ಹಿಂಸೆ ಕೊಡ್ತಾರೆ ಊರಲ್ಲಿ, ನಡ್ದಾಡಂಗಿಲ್ಲ, ಓಡಾಡಂಗಿಲ್ಲ. ಎಷ್ಟು ಹಿಂಸೆ ಐತೆ ಗೊತ್ತಾ? ಹೆಣ್ಣು ಮಕ್ಳು ಓಡಾಡೋಕ್ಕಾಗಲ್ಲ ಇಲ್ಲಿ.
ಮಲ್ಕೊಂಡು ಹೆಂಗೆ ಮಲ್ಗೋದು ನಾವು ಮೊಮ್ಮಗ? ಹ್ಞೂ ನೋಡಿ, ಮೊಮ್ಮಗ ಸೊಳ್ಳೆಗಳ ಕಾಟ, ಆ ಸೊಳ್ಳೆಗಳು ಕಸಿರೋದು ಅಂತಾರ.
ಸೊಳ್ಳೆಗಳ ಕಾಟ ಜಾಸ್ತಿ
ಬಾಣ್ತಿ ಹೆಂಗ್ ಮಾಡ್ಕೊಂಡು ನಾವ್ ಇದು ಜೀವನ ಮಾಡೋದು ಹೇಳಿ?
ಸರ್. ಇಲ್ಲಿರೋ ಸೊಳ್ಳೆಗಳೇ ಬೇರೆ ತರ ಐತೆ.
ಜೋಡು.
ಒಂದ್ಸರಿ ಕಚ್ಬಿಟ್ರೆ ಇಷ್ಟ ಅಗಲ ಆಗುತ್ತೆ, ಇದೆ ಗುಲ್ಲೆನೆ ಇಷ್ಟ ಅಗಲ ಬರುತ್ತೆ. ಅದು ಕಡ್ತ ಎಷ್ಟು ಕಡ್ತ ಬರುತ್ತೆ ಗೊತ್ತಾ? ಆ ತರ ಐತೆ ಈ ಏರಿಯಾದಲ್ಲಿ. ಇಲ್ಲಿ ಕರ್ಕ ಬಂದು ಬಿಟ್ಬಿಟ್ಟು ಏನೇ ಇಲ್ದೆ ಮಾಡ್ಕೂರ್ಸ್ ಕೂರ್ಸವ್ರೆ ನಮ್ಮನ್ನ.
ಸರ್, ಇವಾಗ ಎಲ್ಲರೂ ಬಂದ್ರು, ಎಲ್ಲ ತರ ಕರೆಂಟ್ ಹಾಕ್ಸ್ಕೊಟ್ಟು ಮಾಡ್ಬಿಟ್ಟು ಹೋಗಿದ್ದಾರೆ. ಆಮೇಲೆ ತಿರ್ಗಾ ಇನ್ನೊಂದು ತಿಂಗಳು ಎರಡು ತಿಂಗಳು ಆದ್ಮೇಲೆ ಇದೇ ಥರ ಮಾಡ್ತಾರೆ. ಮಕ್ಕಳನ್ನೆಲ್ಲ ಇಟ್ಕೊಂಡು ಪರ್ ಪರಂದಾಡ್ತೀವಿ ಸರ್ ನಾವಿಲ್ಲಿ. ಎಲ್ಲ ಇದೇ ಥರ ಮಾಡ್ತಾರೆ. ಇವಾಗ ಬಂದರು, ಎಲ್ಲ ಮಾಡ್ಕೊಟ್ಬಿಟ್ಟು ಹೋದ್ರು, ಸ್ವಲ್ಪ ಹೊತ್ತು ಅಷ್ಟೇ. ಇನ್ನೊಂದು ತಿಂಗಳು ಎರಡು ತಿಂಗಳು ಆದ್ಮೇಲೆ ತಿರ್ಗಾ ಇದೇನೆ ಗೋಳಿ ಮಂಟ್ಕಳ್ಳಿಲಿ.
ಸೊ ಇವಿಷ್ಟು ಇಲ್ಲಿನ ಸ್ಥಳೀಯರ ಮಾತಾಗಿರುವಂಥದ್ದು. ಶಿಕ್ಷಣ, ಸಂಘಟನೆ, ಹೋರಾಟ, ಇದು ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಹಕ್ಕು. ಇದನ್ನ ಸರಿಯಾಗಿ ಬಳಸ್ಕೋಬೇಕಂತೇಳಿ ಸ್ವತಃ ಎಚ್ ಸಿ ಮಹದೇವಪ್ಪ ಅವರು ಹೇಳ್ತಾರೆ. ಸಿದ್ದರಾಮಯ್ಯ ಅವರು ಕೂಡ ಹಿಂದುಳಿದ ವರ್ಗದವ್ರ ಕಡೆ ಅಂತ ಹೇಳ್ತಾರೆ. ಇಲ್ಲಿ ಹಿಂದುಳಿದ ಹಿಂದುಳಿದ ವರ್ಗದವರ ಪರಿಸ್ಥಿತಿ ಇದಾಗಿದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಪೌರ ಕಾರ್ಮಿಕರು ಇಡೀ ನಗರವನ್ನೇ ಸ್ವಚ್ಛಗೊಳಿಸುವಂತ ಪೌರ ಕಾರ್ಮಿಕರ ಸ್ಥಿತಿ ಇದಾಗಿರುವಂಥದ್ದು ನೀವು ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ನೀವಲ್ಲಿ ಏನ್ ಕತ್ಲೆ ನೋಡ್ತಾ ಇದ್ದೀರಾ, ಆ ಕತ್ಲೆ ಅಷ್ಟು ಕೂಡ ಅಲ್ಲಿ ಅಲ್ಲಿ ಉದ್ದಕ್ಕೂ ಕೂಡ ಮನೆ ಇದೆ, ಕರೆಂಟ್ ಇಲ್ಲ, ನಲ್ಲಿ ಇದೆ, ನೀರ್ ಬರ್ತಾ ಇಲ್ಲ. ಸ ಮಕ್ಕಳಿಗೆ ಮಕ್ಳುಗಳಿದ್ದಾರೆ, ಆದ್ರೆ ಅವ್ರು ಓದ್ಲಿಕ್ಕೆ ಅಂತೇಳಿ ಅಂಗನವಾಡಿ ಇಲ್ಲ. ಸೊ ಇಲ್ಲಿನ ಜನರ ಪರಿಸ್ಥಿತಿ ಇದಾಗಿರುವಂಥದ್ದು. ದಯಮಾಡಿ ಈ ಸುದ್ದಿಯನ್ನ ಈ ಈ ಸುದ್ದಿ ಅಂತ ಏನಾರು ಎಚ್ ಸಿ ಮಹದೇವಪ್ಪ ಅವರು ಅಂದ್ರೆ ಅವರೇ ಈ ಮೈಸೂರು ಉಸ್ತುವಾರಿ ಕೂಡ ಇದ್ದೀರಾ, ದಯವಿಟ್ಟು ಈ ಸುದ್ದಿನ ನಿಮ್ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಜಾಗಕ್ಕೆ ವಿಸಿಟ್ ಕೊಡಿ, ಇಲ್ಲಿನ ಜನಗಳ ಕಷ್ಟವನ್ನ ಕೇಳಿ, ನಿಮಗೆ ಓಟ್ ಹಾಕಿ ಗೆಲ್ಲಿಸಿ ನಿಮಗೆ ಓಟ್ ಹಾಕ್ಲಿಕ್ಕೆ ಅಧಿಕಾರ ಕೊಟ್ಟಂಥದ್ದು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ಒಂದು ಜೈ ಭೀಮ್ ಬಡಾವಣೆಯಲ್ಲೇ ಈ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಕ್ಕಳು ಲೈಟ್ ಕಂಬದ ಕೆಳಗೆ ಕೂತ್ಕೊಂಡು ಓದುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿಜಕ್ಕೂ ಕೂಡ ಅಂಬೇಡ್ಕರ್ ಅವ್ರಿಗೆ ಏನಾರ ಗೌರವ ಸಲ್ಲಿಸುವಂಥ ಮನಸ್ಥಿತಿ ನಿಮ್ದಾಗಿದ್ರೆ ಇಲ್ಲಿನ ಜನಗಳನ್ನ ಇಲ್ಲಿನ ಜನಗಳ ಪರಿಸ್ಥಿತಿನ ಪರಿಗಣನೆಗೆ ತಗೊಂಡು ಇಲ್ಲಿನ ಜನಗಳ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನೋದು ಇಂಡಿಯನ್ ಟಿವಿಯ ಮನವಿ ಕೂಡ ಆಗಿದೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balram, Indian T V, Mysuru.